ಈಗ ತಾನೇ Photo ಸಿನಿಮಾ ನೋಡ್ಕೊಂಡು ಆಚೆ ಬರ್ತಾ ಇದೀವಿ. ಕೋವಿಡ್ ಟೈಮಲ್ಲಿ ತುಂಬ ಜನ ಸೋಷಿಯಲ್ ಮೀಡಿಯಾಲಿ ಹೆಲ್ಪ್ ಸಿಗ್ತಿತ್ತು. ಬೇರೆ ಬೇರೆ ರೀತಿ ನಮಗೆ ಏನಾಗ್ತಾ ಇದೆ, ಟಿವಿ ಇದ್ದವ್ರಿಗೆ, ಫೋನ್ಸ್ ಇದ್ದವ್ರಿಗೆ ಕೊರೋನಾ ಅಂದರೆ ಏನು, ಕೋವಿಡ್ ಅಂದರೆ ಏನು, ಲಾಕ್ಡೌನ್ ಅಂದರೆ ಏನು ಅಂತ ನಮಗೆಲ್ಲ ಗೊತ್ತಿತ್ತು. ಆದರೆ ಎಷ್ಟೊಂದು ಜನಕ್ಕೆ ಈ ಮೈಗ್ರೆಂಟ್ ವರ್ಕರ್ಸ್ ಆಗಲಿ, ಲೇಬರರ್ಸ್ ಆಗಲಿ, ಅಥವಾ ಬಿಲೋ ಪಾವರ್ಟಿ ಲೈನ್ ಇದ್ದವ್ರಿಗೆ ಯಾವ ಥರ ಸಹಾಯ ಸಿಕ್ತು, ಅವ್ರಿಗೇನಾಯಿತು, ಕೊರೋನಾನ, ಹಾರ್ಟ್ ಅಟ್ಯಾಕ, ಇಷ್ಟು ಗೊತ್ತಿರಲಿಲ್ಲ. ಈ ಒಂದು cinema Photo is a very very powerful but heart breaking film. Utsav ಅಂತ ಅಷ್ಟು ಚಿಕ್ಕ ಡೈರೆಕ್ಟರು ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನಾನು ಎರಡನೇ ಸಲ ನೋಡ್ತಾ ಇರೋದು ಸಿನಿಮಾ, ಆದರೂ it's really moving. It's a very important film. Covid ಬಗ್ಗೆ ನಮಗೆ especially Instagram, social media use ಮಾಡ್ತಾ ಇರೋರಿಗೆ ನಾವು ಕಾಫಿ ಮಾಡೋದು, ಇನ್ನೇನೋ ಮಾಡೋದು, ರೀಲ್ಸ್ ಮಾಡೋದು ಅಥವಾ ತಟ್ಟೆ ಹೊಡೆಯೋದು ಮಾಡ್ತಿದ್ವಿ. ಎಷ್ಟೊಂದು ಜನ ಹೇಗೆ ಅವ್ರಿಗೆ ಏನಾಯಿತು, ಈ ಹಳ್ಳಿಗಳಲ್ಲಿ ಯಾವುದೇ ಥರ ಇನ್ಫಾರ್ಮೇಷನ್ ಇಲ್ಲದೆ ಇರೋರಿಗೆ how they dealt with Covid ಅಂತ ಈ ಸಿನಿಮಾ ತೋರಿಸುತ್ತೆ. It's a very important film. ಅಷ್ಟೇ ಅಲ್ಲದೆ ವೀರೇಶ್ ಅಂತ ಒಂದು ಸಣ್ಣ ಹುಡುಗ ತುಂಬ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಂಧ್ಯಾ ಅವರಾಗಲಿ ಅಥವಾ ಈ ಸಿನಿಮಾಲಿ ಎಲ್ಲರೂ ತುಂಬ ಚೆನ್ನಾಗಿ. It's a very very emotional film. Miss ಮಾಡದೆ ದಯವಿಟ್ಟು ಥಿಯೇಟ್ರಲ್ಲಿ ಹೋಗಿ ನೋಡಿ. ನಮ್ಮ ಸಿಸ್ಟಮಲ್ಲಿರೋ ಒಂದು divide between the rich and the poor, ಅದನ್ನು ಈ ಸಿನಿಮಾ ತುಂಬ ಚೆನ್ನಾಗಿ ನೋಡ್ಬೋದು. The difference between the have and have nots ಅಂತಾರಲ್ಲ, ಅದನ್ನು ನಾನು ಈಗ ತಾನೇ ವೆರಿ ಎಮೋಷ್ನಲ್, ಜಾಸ್ತಿ ಹೇಳೋಕ್ಕಲ್ಲ. ಮಿಸ್ ಮಾಡದೆ ಸಿನಿಮಾ ನೋಡಿ. Thank you.